ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಬ್ಲಾಗ್ ಹೀಗಿತ್ತು. ಯಾಕೆಂದರೆ ಒಂದು ಮೀನು ಸಾರು ರೆಡಿಯಾಗಿತ್ತು, ಹಾಗೆ ಅದಕ್ಕೆ ದೋಸೆ ಬೇಕು ಅಂತ ಮಕ್ಕಳೆಲ್ಲ ಹೇಳಿದರು, ನೀರು ದೋಸೆ ಬೇಕು ಅಂತ. ಹಾಗಾಗಿ ನಾನಿವಾಗ ನೀರು ದೋಸೆಗೆಲ್ಲ ರೆಡಿ ಮಾಡಿಬಿಟ್ಟು ಎಲ್ಲ ನೀರು ದೋಸೆಯನ್ನು ಮಾಡಬೇಕು. ಇವತ್ತಿನ ನಮ್ಮ ಒಂದು ಫುಡ್ಡು ನೀರು ದೋಸೆ ಮತ್ತು ಮೀನು ಸಾರು. ಇದನ್ನು ಇವಾಗ ನಾನು ಪಟಾಪಟ್ ಅಂತ ಮಾಡಬೇಕು. ಹಾಗಾಗಿ ಸ್ವಲ್ಪ ಕಿಚನ್ ಕೂಡ ಜೊತೆ ಜೊತೆ ಕ್ಲೀನಾಗಿರಲಿ. ನೀರು ದೋಸೆ ಅಕ್ಕಿನ ಕೂಡ ನಾನು ಒಂದು 30 ನಿಮಿಷ ಆಯಿತು ನೆನೆ ಹಾಕಿಟ್ಟು. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಬರಬೇಕು. ಇದು 30 ನಿಮಿಷದಿಂದ ಒಂದು ಇಡೀ ರಾತ್ರಿ ತನಕ ಈ ಅಕ್ಕಿನ ನೆನೆ ಹಾಕಿ ನೀರು ದೋಸೆ ಮಾಡ್ಬೋದು. ಒಂದೊಂದು ಸಲ ನಾವು ಏನು ಮಾಡ್ತೀವಿ, ಬೆಳಿಗ್ಗೆ ಎದ್ದೇಳಲಿಕ್ಕಾಗೋದಿಲ್ಲಲ್ಲ, ಹಾಗಾಗಿ ನಾವು ರಾತ್ರಿನೇ ಹಾಕಿ ಬಿಡ್ತೀವಿ. ಈಗ ಇವತ್ತು ರಾತ್ರಿ ನೀರು ದೋಸೆ ಬೇಕು ಅಂದಿದ್ದಕ್ಕೆ ನಾನಿವಾಗ 30 ನಿಮಿಷದಲ್ಲಿ ಅನ್ನದ ಅಕ್ಕಿ ಇದು ಫುಲ್ ಈಗ ನೋಡಿ ಚೆನ್ನಾಗಿ ದೋಸೆ ಮಾಡುವ ಸ್ಟೇಜಿಗೆ ಬಂದಿದೆ. ಹಾಗಾಗಿ ಸ್ವಲ್ಪ ತೆಂಗಿನ ತುರಿ ಅನ್ನ ಎಲ್ಲ ಹಾಕಿ ಇದನ್ನು ನಾನು ಇವಾಗ ರುಬ್ಕೊಳ್ಬೇಕು. ಈ ಒಂದು ದೋಸೆ ಅಕ್ಕಿನ ಮೊದಲು ತೊಳೆದು ಬರ್ಬೋಲ್ಲ. ಬೇಗ ಬೇಗನೆ ನಾನು ತೆಂಗಿನಕಾಯಿನ ಕೂಡ ತುರಿದು ಬರ್ತೀನಿ. ನೀರು ದೋಸೆಗೆ ಮೇನಾಗಿ ಬೇಕಾಗಿರೋದು ತೆಂಗಿನ ತುರಿ. ಒಂದು ಗ್ಲಾಸ್ ಅಕ್ಕಿಗೆ 1 ಕಪ್ ತೆಂಗಿನ ತುರಿ ಸಾಕಾಗುತ್ತೆ. ಇಲ್ಲಿ ನಾನು ಒಂದು ಮೀಡಿಯಮ್ ಗ್ಲಾಸಲ್ಲಿ 1 ಗ್ಲಾಸ್ ಅಕ್ಕಿನಷ್ಟು ತಗೊಂಡಿದ್ದೇನೆ. ಈಗ ಒಂದು 1/4 ಕಪ್ಪು ಅನ್ನ ಸಣ್ಣ ಕಪ್ಪಲ್ಲಿ, ಈ ಕಪ್ಪಲ್ಲಿ ನೋಡಿ. ಆಮೇಲೆ ಒಂದು 3/4 ಕಪ್ಪಷ್ಟು ತೆಂಗಿನ ತುರಿ, ಇನ್ನು ಒಂದು ಮೀಡಿಯಮ್ ಗ್ಲಾಸಲ್ಲಿ ಹಾಕಿರುವ ನೆನೆ ಹಾಕಿರುವ ಅಕ್ಕಿ, ಇದನ್ನೆಲ್ಲ ಸೇರಿಸಿ ನೀರು ಹಾಕಿ ಉಪ್ಪು ಹಾಕಿ ರುಬ್ಕೊಂಡು ಬರ್ತೀನಿ ಮೊದಲು ನೀರು ದೋಸೆಗೆ. ನಮ್ಮ ಇವತ್ತಿನ ರಾತ್ರಿಯ ತಿಂಡಿ ಇದು. ಇದೊಂದು ನನ್ನ ಒಂದು ಸಣ್ಣ ಬ್ಲಾಗ್, ನೈಟ್ದು ಬ್ಲಾಗ್. ನಿಮ್ಮದೆಲ್ಲ ಸಪೋರ್ಟ್ ಇರಬೇಕು. ನಾನು ಬರೇ ಬ್ಲಾಗ್ ಮಾಡ್ತಾಯಿದ್ರೆ ಸಾಕಾ, ನೋಡಬೇಕಲ್ವ. ನೋಡಿ ನೀರು ಹಾಕಿದೆ. ಚೆನ್ನಾಗಿ ರುಬ್ಬಿ ತೆಗಿತೀನಿ ನಾನು ದೋಸೆಗೆ.
ಈಗ ನಮ್ಮದು ರುಬ್ಬಿದ್ದಾಯಿತು ನೀರು ದೋಸೆಗೆ. ಇವಾಗ ದೋಸೆಗೆ ರುಬ್ಬಿದ್ದಾಯಿತು. ಇನ್ನು ಇವಾಗ ಇದಕ್ಕೆ ನಾವು ನೀರು ಹಾಕಿ ಪಾಕ ಮಾಡಬೇಕು. ಉಪ್ಪು ಆಲ್ರೆಡಿ ಹಾಕಿದ್ದೇನೆ. ನೀರು ದೋಸೆ ಅಂದರೆ ಹಿಟ್ಟು ನೀರಾಗಿರಬೇಕು, ಹಾಲಿಗಿಂತ ಸ್ವಲ್ಪ ಗಟ್ಟಿ ನೋಡಿ. ಈಗ ನೀರು ದೋಸೆ ಪಾಕ ರೆಡಿ ಆಯಿತು. ಹೀಗೆ ಬರಬೇಕು ನೋಡಿ, ಇಷ್ಟು ನೀರಾಗಿ ಬರಬೇಕು ನೀರು ದೋಸೆದು ಹಿಟ್ಟು. ಇದು ರುಬ್ಬಿದ ಕೂಡಲೇ ನೀರು ದೋಸೆ ಮಾಡಬಾರ್ದು. ಒಂದು 2-3 ನಿಮಿಷ ಅಥವಾ ಒಂದು 5 ನಿಮಿಷ ಹಾಗೆ ಮುಚ್ಚಿಡಬೇಕು. ನೆಕ್ಸ್ಟ್ ನಾವು ದೋಸೆ ಮಾಡಲಿಕ್ಕೆ ಶುರು ಮಾಡಬೇಕು. ಒಬ್ಬೊಬ್ಬರು ತಿಂಡಿಗೆ ಬರುವ ಸಮಯ ಇದೆ, ಹಾಗಾಗಿ ನಾನೆಲ್ಲ ತೆಗೆದಿಡಬೇಕು ಇವಾಗ. ದೋಸೆ ಇವಾಗ ಮಾಡ್ತಾ ಇದ್ದೀನಿ. ಒಂಚೂರು ಎಣ್ಣೆ ಹಾಕಬೇಕು, ನಾನ್ ಸ್ಟಿಕ್ ಆಗಲಿ ಕಾವಲಿ ಆಗಲಿ ಏನೇ ಆಗಲಿ. ಅಂತ ನೋಡೋಣ. ಇಲ್ಲೆಲ್ಲ ಭಾಳ ಸೌಂಡು ಫ್ಯಾನಿದೆಲ್ಲ ನೋಡಿ. ದೋಸೆ ರೆಡಿ ಆಯಿತು ನೋಡಿ, ಬಿಸಿ ಬಿಸಿ ದೋಸೆ. ಹೀಗೆ ಹೀಗೆ ನೋಡಿ, ಇಬ್ಬಿಬ್ಬರು ಬಂದು ಒಟ್ಟೊಟ್ಟಿಗೆ ಕೂತ್ಕೊಂಡು ತಿಂದು ಹೋಗ್ತಾರೆ. ನನಗೆ ಕೂಡ ಖುಷಿಯಾಗುತ್ತೆ. ಎಲ್ಲ ಕೆಲಸ ಮಾಡಿ ದಣಿದು ಬಂದವರಲ್ವ, ಹಾಗೆ ನಾನು ಕಾಲಡಿಗೆ ಎಲ್ಲರ ಕಾಲಡಿಗೆ ತಗೊಂಡೋಗಿ ಹಾಕ್ತೀನಿ. ತುಂಬ ಖುಷಿಯಿಂದಲೇ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ತಿಂಡಿ ಎಲ್ಲ ತಿಂದಾಯಿತು. ಬೆಳಗಿನ ತಿಂಡಿ ರಾತ್ರಿ ತಿಂತಾಯಿದ್ದಾರೆ ನಮ್ಮ ಮಕ್ಕಳು. ಈಗ ಎಲ್ಲರೂ ತಿಂದು ಹೋದರು, ಕೊನೆಯಲ್ಲಿ ನಾನೊಬ್ಬಳೇ ಬಾಕಿ. ಇವಾಗ ಸರಿಸುಮಾರು 9:45. ನಾನು ತಿನ್ಬೇಕಿನ್ನು.
ಆರಾಮ್ಸೆ ಕೂತು ತಿಂತೀನಿ ನಾನು. ದೋಸೆ ಆಗಿದೆಯಾ ಅಂತ ನೋಡೋಣ ಅಲ್ವಾ? ಅಯ್ಯೋ, ನನ್ನ ಕೈಯಿಂದ ಪಾತ್ರೆ ಹೀಗೆ ಬೀಳ್ತಾ ಇರುತ್ತೆ ಇವಾಗ, ಯಾಕೆ ಅಂತ ಗೊತ್ತಿಲ್ಲ. ದಿನಕ್ಕೊಂದು 10 ಸಲ ಹೀಗೆ ಪಾತ್ರೆ ನೋಡಿ, ನಮಗೆ ಅಲ್ವಾ, ಪುಡಿಯಾದರೂ ನಡೆಯುತ್ತೆ. ಕೊನೆಯಲ್ಲಿ ನನ್ನ ಫುಡ್ಡು ಒಂದು 3.5 ದೋಸೆ, 2 ಸೌತೆಕಾಯಿ ಪೀಸು, ಹಾಗೆ ಒಂದು ಮೀನುದು ಫ್ರೈ ಪೀಸು, ಹಾಗೆ ನಮ್ಮ ಬಂಗುಡೆ ಸಾರು. ತಲೆನೇ ಜಾಸ್ತಿ ಇದೆ ನೋಡಿ. ಹಾಗೆ ನಮ್ಮದೊಂದು ರಾತ್ರಿದು ಡಿನ್ನರ್ ಇದು. ಹಾಗೆ ನಮ್ಮದೊಂದು ಊಟ ಇದು, ಇವತ್ತಿನ ಊಟ. ಒಬ್ಬಳೇ ಕೂತು ತಿನ್ನೋದು ನಾನು, ಅಭ್ಯಾಸ ಆಗುತ್ತೆ. ತಿನ್ನೋದನ್ನು ಖುಷಿಯಿಂದ ತಿನ್ನಬೇಕಲ್ಲ, ಹಾಗೆ. ಒಬ್ಬಳೇ ಕೂತು ತಿನ್ನಿ, ಒಬ್ಬೊಬ್ಬರು ತಿನ್ನಿ, ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಬಿಸಿ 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 ನೀರಲ್ಲಿ ಸ್ನಾನ ಮಾಡಿ ಮಲಗೋದು. ಆಮೇಲೆ ಬೆಳಿಗ್ಗೆ ಒಂದು 6:30 7 ಗಂಟೆ ಒಳಗೆ ಎದ್ದೇಳ್ತೀನಿ. ಊಟ ಮುಗೀತು, ಒಂದು ಭರ್ಜರಿ ಊಟ ಮಾಡಿದೆ. ಇವಾಗ ಇನ್ನು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಬೇಕು, ಯಾಕಂದರೆ ನಮಗೆ ಅದು ಅಭ್ಯಾಸ. ಇನ್ನು ಬೆಳಿಗ್ಗೆ ಎಷ್ಟೇ ಸ್ನಾನ ಮಾಡಲಿ, ಮಧ್ಯಾಹ್ನ ಮಾಡಲಿ, ಸಂಜೆ ಮಾಡಲಿ, 7 ಗಂಟೆಗೆ ಮಾಡಲಿ, ನಿದ್ದೆ ಮಾಡುವಾಗ ಒಂದು ಸ್ನಾನ ಸ್ನಾನ ಬೇಕೇ ಬೇಕು ನಮಗೆ. ಹಾಗೆ ಬಿಸಿ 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 ನೀರಲ್ಲಿ ಸ್ನಾನ ಮಾಡಿ ನಮಗೆ ಸೋಲಾರ್ ಇದೆ ಅಲ್ವ, ಅದರಲ್ಲಿ ಬಿಸಿ ಬಿಸಿ ನೀರು ಸಿಗುತ್ತೆ. ಒಂದು ಮೂರು ನಾಲ್ಕು ಬಕೆಟಲ್ಲಿ ಜಳಕ ಮಾಡಿ ಆಮೇಲೆ ನಿದ್ದೆ ಮಾಡಬೇಕು. ಇದೆಲ್ಲ ನಾವೆಲ್ಲ ನೋಡಿ, ಈ ಬಟ್ಟೆಗಳನ್ನೆಲ್ಲ ನಾನೀಗ ಅಡಿಗೆ ಮಾಡುವಾಗ, ಮೀನು ಮಾಡುವಾಗೆಲ್ಲ ಬಳಸಿರ್ತೀನಲ್ವ. ಹಾಗೆ ಫ್ರೆಶ್ಶಾಗಿ ಒಂದು ಸ್ನಾನ ಮಾಡಿದರೆ ಒಂದು ಫ್ರೆಶ್ ಆದ ನಿದ್ದೆ ಬರುತ್ತೆ, ಬೆಳಿಗ್ಗೆ ಫ್ರೆಶ್ಶಾಗಿ ಎದ್ದೇಳಲಿಕ್ಕಾಗುತ್ತೆ. ಹಾಗೆ ಸ್ನಾನ ಮಾಡ್ಕೊಂಡು ಬರ್ತೀನಿ ಈಗ. ಬಿಸಿ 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 ನೀರಲ್ಲಿ ಸ್ನಾನ ಮಾಡಲಿಕ್ಕೆ ಅಂತ ಹೋದೆ. ಮೋಡ ಅಲ್ಲ, ಸೋಲಾರ್ ಅಲ್ವಾ, ಮೋಡ ಇತ್ತಲ್ವ, ಹಾಗಾಗಿ ನನಗೆ ಬಿಸಿನೀರೇ ಸಿಕ್ಕಿಲ್ಲ. ಒಂದು ಲೈಟ್ ಉಗುರು ಬೆಚ್ಚ ನೀರಿತ್ತು, ಅದರಲ್ಲಿ ಜಳಕ. ನನಗೆ ಬಿಸಿನೀರು ಸಿಕ್ಕಿಲ್ಲ. ಚಳಿ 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 ಆಯಿತು. ಸ್ನಾನ ಮಾಡ್ಕೊಂಡು ಬಂದೆ ನೋಡಿ. ಆದರೂ ಎಂಥ ಮಳೆಗಾಲ ಇರಲಿ, ಚಳಿ ಇರಲಿ, ಎಂಥದ್ದೇ ಕಾಲ ಇರಲಿ, ಎಂಥದ್ದೇ ದುಃಖ ಇರಲಿ, ಎಂಥದ್ದೇ ನೋವಿರಲಿ, ಎಂಥದ್ದೇ ಕಣ್ಣೀರಿರಲಿ, ಎಂಥದ್ದೇ ಖುಷಿ ಇರಲಿ, ಎಷ್ಟೇ ಜನ ಇರಲಿ, ನಾವು ನಮ್ಮ ತಾಯಿ ಮನೇಲಿ ಎಲ್ಲರಿಗೂ ರಾತ್ರಿ ಮಲಗುವಾಗ ಒಂದು ಸ್ನಾನ ಬೇಕು. ಅದು ನಮ್ಮ ಅಮ್ಮ ಕಲಿಸಿರೋದು. ಹಾಗಾಗಿ ರಾತ್ರಿ ನಿದ್ದೆ ಮಾಡುವಾಗ ನನಗೆ ಒಂದು ಸ್ನಾನ ಬೇಕೇ ಬೇಕು. ಅದು ಮುಗೀತು. ಇನ್ನೇನು ನಿದ್ದೆಗೆ ಜಾರಬೇಕು. ಹಾಗೆಯೇ ನಮ್ಮ ತಮ್ಮನ ಬಗ್ಗೆ ಎಲ್ಲ ಯೋಚನೆ ಮಾಡಿಕೊಂಡು, ಅದು ಇದು ಯೋಚನೆ ಮಾಡಿಕೊಂಡು, ಯೂಟ್ಯೂಬ್ ನೋಡಿಕೊಂಡು ಹಾಗೆಯೇ ನಿದ್ದೆ ನನಗೆ ಹತ್ತೋದೇ ಗೊತ್ತಾಗೋದಿಲ್ಲ. ಹಾಗೆ ಹೇಳಲ್ವ, ಹಾಗೆ ಕಳೆಯಲಿ ಒಂದಿನ, ಹೀಗೆ ಕಳೆಯಲಿ ಜೀವನ ಅಂತಂದರೆ ತುಂಬ ದುಃಖ ಆಗುತ್ತೆ ನನಗೆ. ಒಂದೊಂದು ಸಲ ನನಗೆ ಹೇಳಲಿಕ್ಕಾಗೋದಿಲ್ಲ, ತಮ್ಮನ ದುಃಖವನ್ನು ಪ್ರಕಟಿಸಲಿಕ್ಕಾಗೋದಿಲ್ಲ. ಮೇಲೆ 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 ಮರಣವನ್ನು ನೋಡಿದವಳಿಗೆ ಕಲ್ಲಾಗ್ಬಿಟ್ಟಿದ್ದೀನಿ ನಾನು ನಿಜ ಹೇಳಬೇಕಂದ್ರೆ. ನನಗೆ ಹೇಗೆ ನಿದ್ದೆ ಬರುತ್ತೆ ನನಗೆ ಗೊತ್ತಿಲ್ಲ, ಎಷ್ಟು ಸಲ ಎದ್ದೇಳ್ತೀನಿ ಗೊತ್ತಿಲ್ಲ. ಎಲ್ರಿಗೂ good night, tata, bye bye. ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ ಆಯಿತಾ ನೀವೆಲ್ಲರೂ. ನಾನು ಏನೇನೋ ಟ್ರೈ ಮಾಡಿ ನೋಡ್ತೀನಿ, ಅಡುಗೆ, ಬ್ಲಾಗು, ಅದು ಇದು ಅಂತ ಏನೂ ಅಂತ ಇಲ್ಲ, ಒಟ್ಟಲ್ಲಿ ಏನೋ ಟ್ರೈ ಮಾಡ್ತಾನೆ ಹೋಗ್ತೀನಿ. ಯಾವುದು ಕೈ ಹಿಡಿಯುತ್ತೆ ನೋಡ್ತೀನಿ, ಆಮೇಲೆ ಅದೇ ವೀಡಿಯೋ ಮಾಡೋದು. ಬ್ಲಾಗ್ ವಿತ್ ಕುಕ್ಕಿಂಗ್ ಅಂದರೆ ಹಾಗೆ ಮಾಡ್ತೀನಿ, ಇಲ್ಲಾಂದರೆ ಬರೀ ಬ್ಲಾಗಿಂಗ್ ಬರೀ ಕುಕ್ಕಿಂಗ್. ಏನೋ ಒಂದು ಸಾಧನೆ ಮಾಡಬೇಕು ಅಂತ ಇದೆ ಇದರಲ್ಲಿ, ನೋಡುವ. Good night.